ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ನ Nammolagin Adbhutha ಸರಣಿಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಈ ಸರಣಿಯಲ್ಲಿ ನಾವು ನಮ್ಮ ದೇಹದಲ್ಲಿರೋ ಒಂದೊಂದೇ ಅಂಗಗಳ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗ್ತಾ ಇದ್ದೀವಿ. ಕಳೆದ ವಿಡಿಯೋಗಳಲ್ಲಿ ಮೆದುಳು, ಹೃದಯ, ಶ್ವಾಸಕೋಶ, ಜೀರ್ಣಾಂಗ ವ್ಯವಸ್ಥೆ ಹಾಗೂ Pancreas ಬಗ್ಗೆ ತಿಳ್ಕೊಂಡಿದ್ದೀವಿ. ಇದೀಗ ಮನುಷ್ಯನ ದೇಹದಲ್ಲಿ ಮತ್ತೊಂದು ಪ್ರಮುಖ ಅಂಗವಾಗಿರೋ, ದೇಹದ ಹೋಮ್ ಮಿನಿಸ್ಟರ್ ಥರ ದೇಹದ ಆಂತರಿಕ ಚಟುವಟಿಕೆಗಳನ್ನು ಕಂಟ್ರೋಲ್ ಮಾಡೋ, ಮೆಟಬಲಿಸಮ್, ಇಮ್ಯುನಿಟಿ, ಜೀರ್ಣಕ್ರಿಯೆ, ವೈಟಮಿನ್ ಸ್ಟೋರೇಜ್ ಸೇರಿದಂತೆ ನೂರಾರು ಕೆಲಸಗಳನ್ನು ಮಾಡೋ, ಕರೆಕ್ಟಾಗಿ ಹೇಳಬೇಕು ಅಂದರೆ ಐನೂರಕ್ಕೂ ಅಧಿಕ ಕೆಲಸಗಳನ್ನು ಮಾಡೋ Liver ಅಥವಾ ಯಕೃತ್ ಬಗ್ಗೆ ಈ ವರದಿಯಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. Liver ನಮ್ಮ ದೇಹದಲ್ಲಿ ಎಲ್ಲಿರುತ್ತೆ ಅಂತ ನೋಡೋದಾದರೆ ಹೊಟ್ಟೆ, ಬಲ ಕಿಡ್ನಿ ಮತ್ತು ಕರುಳಿನ ಮೇಲ್ಭಾಗದಲ್ಲಿ ಕಂಡುಬರುತ್ತೆ. ಕೋನ್ ಶೇಪನ್ನು ಹೊಂದಿರೋ Liver ಡಾರ್ಕ್ ರೆಡ್ಡಿಶ್ ಬ್ರೌನ್ ಕಲರನ್ನು ಹೊಂದಿರುತ್ತೆ. ದೇಹದ ಒಟ್ಟು ತೂಕದಲ್ಲಿ Liver ಎರಡು ಪರ್ಸೆಂಟ್ ಇರುತ್ತೆ. ಅಂದರೆ ಐವತ್ತು ಕೆ ಜಿ ತೂಕ ಇರೋ ವ್ಯಕ್ತಿಯ Liver ಸುಮಾರು ಒಂದು ಕೆ ಜಿ ಇರುತ್ತೆ. ಈ Liver ಒಟ್ಟು ನಾಲ್ಕು ಪ್ರಮುಖ ಭಾಗಗಳನ್ನು ಒಳಗೊಂಡಿದೆ. ಒಂದೇ ಇದಲ್ಲ, ಅದು ಭಾಗಗಳಿದೆ ಅದರಲ್ಲೂ ಕೂಡ. Left lobe, right lobe, caudate ಹಾಗೂ ಕ್ವಾಡ್ರೇಟ್ ಲೋಬ್. ಈ ನಾಲ್ಕು ಲೋಬ್ಗಳು ಹತ್ತು ಲಕ್ಷಕ್ಕೂ ಅಧಿಕ ಲ್ಯಾಬ್ಯೂಲ್ಗಳನ್ನು ಒಳಗೊಂಡಿವೆ. ಈ ಲ್ಯಾಬ್ಯೂಲ್ಗಳು ಲಿವರ್ನ ಫಂಕ್ಷನಲ್ ಯೂನಿಟ್ಗಳಾಗಿವೆ. ಅಂದರೆ ಲಿವರ್ನ ಎಲ್ಲ ಕೆಲಸಗಳನ್ನು ನಡೆಸುವ ಯೂನಿಟ್ಗಳಾಗಿವೆ. ಲಿವರ್ಗೆ ಎರಡು ಕಡೆಯಿಂದ ಬ್ಲಡ್ ಸಪ್ಲೈ ಆಗೋದ್ರಿಂದ ಯುನಿಕ್ ಆರ್ಗನ್ ಅಂತ ಕರೆಸ್ಕೊಳ್ಳುತ್ತೆ ಇದು. ವಿಶೇಷವಾದ ಅಂಗ ಇದು. ಒಂದು ಹೆಪಾಟಿಕ್ ಆರ್ಟರಿ ಅಥವಾ ಅಪಧಮನಿಯಿಂದ ಆಮ್ಲಜನಕ ಹೊತ್ತ ರಕ್ತ ಸಪ್ಲೈ ಆದರೆ, ಇನ್ನೊಂದು ಕಡೆ ಹೆಪಾಟಿಕ್ ಪೋರ್ಟಲ್ ವೇನ್ ಅಥವಾ ಅಭಿಧಮನಿಯಿಂದ ನ್ಯೂಟ್ರಿಯೆಂಟ್ ರಿಚ್ ಬ್ಲಡ್ ಸಪ್ಲೈ ಆಗುತ್ತೆ. ಹೀಗೆ ಎರಡು ಸೋರ್ಸ್ಗಳಿಂದ ಲಿವರ್ಗೆ ರಕ್ತ ಪೂರೈಕೆಯಾಗುತ್ತೆ. ಇನ್ನು Liver ನಮ್ಮ ದೇಹಕ್ಕೆ ಅತಿ ಪ್ರಮುಖವಾಗಿ ಬೇಕಾಗಿರೋ ಒಂದು ಪಾರ್ಟ್, ಇಂಟರ್ನಲ್ ಆರ್ಗನ್. ದೇಹದ ಪ್ರತಿಯೊಂದು ಸಿಸ್ಟಮ್ನಲ್ಲೂ ಒಂದಲ್ಲ ಒಂದು ರೀತಿ ಪಾತ್ರ ನಿಭಾಯಿಸುತ್ತೆ Liver. ಜೀರ್ಣಕ್ರಿಯೆ ಹಾಗೂ ಚಯಾಪಚಯ ಕ್ರಿಯೆಗಳಿಗೆ ಸಹಾಯ ಮಾಡುವ ಮೂಲಕ ಎಂಡೋಕ್ರೈನ್ ಹಾಗೂ ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಸಿಸ್ಟಮ್ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡುತ್ತೆ. ಕೊಬ್ಬನ್ನು ಕರಗಿಸುವ ವಿಟಮಿನ್ಗಳ ಸ್ಟೋರೇಜ್ ಲೊಕೇಶನ್ ಆಗಿ ಹಾಗೂ ಕೊಲೆಸ್ಟ್ರಾಲ್ ಅನ್ನು ಹ್ಯಾಂಡಲ್ ಮಾಡೋ ಕಾರ್ಯವನ್ನು ಕೂಡ Liver ನಡೆಸುತ್ತೆ. ಕಬ್ಬಿಣ ಹಾಗೂ ಕಾಪರ್ ಅಂಶವನ್ನು ಸ್ಟೋರ್ ಮಾಡಿಕೊಳ್ಳುತ್ತೆ. ಸೆಕ್ಸ್ ಹಾರ್ಮೋನ್ ಮೇಲೂ ಕೂಡ Liver ಪ್ರಭಾವ ಬೀರುತ್ತೆ. ಅಷ್ಟೇ ಅಲ್ಲದೆ ಸಂತಾನೋತ್ಪತ್ತಿಯಲ್ಲಿ ಇಂಪಾರ್ಟೆಂಟ್ ಇರೋ ಪ್ರೋಟೀನ್ಗಳನ್ನು ಪ್ರೊಡ್ಯೂಸ್ ಮಾಡುತ್ತೆ. ಹೀಗೆ ಪ್ರತಿಯೊಂದು ವ್ಯವಸ್ಥೆಯಲ್ಲೂ Liver ತನ್ನ ರೋಲನ್ನು ನಿಭಾಯಿಸ್ತಾ ಇದೆ. ಅಂದಹಾಗೆ ಐನೂರಕ್ಕೂ ಅಧಿಕ Liver ಫಂಕ್ಷನ್ಗಳನ್ನು ಗುರುತಿಸಲಾಗಿದೆ. ಹಾಗಿದ್ರೆ ಲಿವರ್ನ ಪ್ರಮುಖ ಕಾರ್ಯಗಳೇನು ಅಂತ ನೋಡೋದಾದ್ರೆ, ಒಂದು, ಜೀರ್ಣಕ್ರಿಯೆಗೆ ಸಹಾಯ. ನಾವು ಸೇವಿಸಿದ ಆಹಾರದಲ್ಲಿರೋ ಫ್ಯಾಟ್ ಅಥವಾ ಕೊಬ್ಬು ಜೀರ್ಣ ಆಗೋಕೆ ಬೇಕಾದ ಬೈಲ್ ಫ್ಲೂಯಿಡನ್ನು Liver ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆ ಆಹಾರದಲ್ಲಿ ಸಿಗುವ ವೈಟಮಿನ್ಗಳನ್ನು ಅಬ್ಸಾರ್ಬ್ ಮಾಡೋಕ್ಕೂ ಕೂಡ ಸಹಾಯ ಮಾಡುತ್ತೆ.
ಲಿವರ್ನ ಫಂಕ್ಷನಲ್ ಯೂನಿಟ್ಗಳಾದ ಲ್ಯಾಬ್ಯೂಲ್ಗಳಲ್ಲಿರೋ ಹ್ಯಾಪಾಟೋಸೈಟ್ ಸೆಲ್ಗಳಿಂದ ಈ ಬೈಲ್ ಉತ್ಪತ್ತಿಯಾಗುತ್ತೆ. ಅಲ್ಲಿಂದ ಅದು ಗಾಲ್ ಬ್ಲಾಡರ್ಗೆ ಪ್ರಯಾಣ ಬೆಳೆಸಿ ಅಲ್ಲಿಂದ ಡಿಯೋಡನಮ್ ಭಾಗಕ್ಕೆ ಹೋಗುತ್ತೆ. ಅಲ್ಲಿ ಅದು ಫ್ಯಾಟನ್ನು ಡೈಜೆಸ್ಟ್ ಮಾಡೋ ಕೆಲಸ ಮಾಡುತ್ತೆ. ಈ Bile Juice ಪ್ರಮುಖವಾಗಿ ನೀರು, bile salt, bile acid, cholesterol, ಬಿಲಿರುಬಿನ್ನಿಂದ ಮಾಡಲ್ಪಟ್ಟಿರುತ್ತೆ. ಬೈಲ್ ಕಾಂಪ್ಲೆಕ್ಸ್ ಫಾರ್ಮ್ನಲ್ಲಿರೋ ಫ್ಯಾಟನ್ನು ಚಿಕ್ಕ ಚಿಕ್ಕ ಫ್ಯಾಟಿ ಆ್ಯಸಿಡ್ಸ್ ಆಗಿ ಬ್ರೇಕ್ ಮಾಡುತ್ತೆ. ಈ ಫ್ಯಾಟಿ ಆ್ಯಸಿಡನ್ನು ನಮ್ಮ ಬಾಡಿ ರಕ್ತದ ಮೂಲಕ ತಗೊಳ್ಳುತ್ತೆ. ಇನ್ನೊಂದು ಪ್ರಮುಖ ಕೆಲಸ ಅಂದರೆ Blood Filter. ಲಿವರ್ನ ಮತ್ತೊಂದು ಪ್ರಮುಖ ಕಾರ್ಯ ಇದು, ಫಿಲ್ಟರ್ ಮಾಡೋದು ರಕ್ತವನ್ನು. ಒನ್ ಟೈಮ್ಗೆ Liver ನಮ್ಮ ದೇಹದ ಒಟ್ಟು ರಕ್ತದಲ್ಲಿ ಹದಿಮೂರು ಪರ್ಸೆಂಟನ್ನು ಹೊಂದಿರುತ್ತೆ. ಮೊದಲೇ ಹೇಳಿದ ಹಾಗೆ ಲಿವರ್ಗೆ ಎರಡು ಕಡೆಯಿಂದ ರಕ್ತ ಸಪ್ಲೈ ಆಗುತ್ತೆ. ಮೊದಲಿಗೆ ಲಿವರ್ಗೆ ಆಮ್ಲಜನಕಯುಕ್ತ ರಕ್ತ ಹೃದಯದಿಂದ ಅರೋಟಾ ಮೂಲಕ ಹೆಪಾಟಿಕ್ ಆರ್ಟರೀಸ್ ಮೂಲಕ ರೀಚ್ ಆಗುತ್ತೆ. ಬಳಿಕ ಅಲ್ಲಿಂದ ಆಕ್ಸಿಜನ್ ರಹಿತ ರಕ್ತ ಹೆಪಾಟಿಕ್ ವೇನ್ ಮೂಲಕ ಇನ್ಫೀರಿಯರ್ ವೆನಾ ಕೆವಾ ಮೂಲಕ ಹೃದಯವನ್ನು ತಲುಪುತ್ತೆ. ಹೀಗೆ ರಕ್ತದ ಸರ್ಕ್ಯುಲೇಷನ್ ಆಗ್ತಾ ಇರುತ್ತೆ. ಇತ್ತ ಲಿವರ್ಗೆ ಪೋರ್ಟಲ್ ವೇನ್ನಿಂದ ಕೂಡ ಬ್ಲಡ್ ಸಪ್ಲೈ ಆಗುತ್ತೆ. ಆ ರಕ್ತವನ್ನು Liver ಫಿಲ್ಟರ್ ಮಾಡಿ ಅದರಲ್ಲಿರೋ ಆಲ್ಕೋಹಾಲ್ ಅಥವಾ ಇತರ ಫಾರಿನ್ ಮೆಟೀರಿಯಲ್ ಸೇರಿದಂತೆ ಪ್ಯಾಥೋಜನ್ಗಳನ್ನು ರಿಮೂವ್ ಮಾಡುತ್ತೆ. ಇದರ ಜೊತೆಗೆ ಲಿವರ್ನಲ್ಲಿರೋ ಕ್ಯೂಫರ್ ಸೆಲ್ಗಳು ವಯಸ್ಸಾದ ಕೆಂಪು ರಕ್ತ ಕಣಗಳನ್ನು ನಾಶ ಮಾಡ್ತವೆ, ಹಾಗೆ ಪ್ಯಾಥೋಜನ್ಸನ್ನು ಕೂಡ ನಾಶ ಮಾಡುತ್ತೆ. ಜೊತೆಗೆ Liver ಬ್ಲಡ್ ಕ್ಲಾಟಿಂಗ್ ಅಂದರೆ ರಕ್ತಸ್ರಾವ ಆಗದಂತೆ ತಡೆಯೋಕೆ, ಗಾಯಗಳನ್ನು ಹೀಲ್ ಮಾಡೋಕೆ ಬೇಕಾದ ಕೆಲ ಕೆಮಿಕಲ್ಗಳನ್ನು ಕೂಡ ರಿಲೀಸ್ ಮಾಡೋ ಕೆಲಸವನ್ನು ಮಾಡುತ್ತೆ. ಹಾಗೆ ಬ್ಲಡ್ ಗ್ಲೂಕೋಸ್ ನಿಯಂತ್ರಣ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ರೋಲ್ ಲಿವರ್ದು. Pancreas ಜೊತೆ ಸೇರಿ Liver ಈ ಕೆಲಸವನ್ನು ಮಾಡುತ್ತೆ. ರಕ್ತದಲ್ಲಿ ಗ್ಲೂಕೋಸ್ ಲೆವೆಲ್ ಕಮ್ಮಿ ಆದಾಗ Pancreas ಗ್ಲುಕೋಗಾನ್ ಅನ್ನು ರಿಲೀಸ್ ಮಾಡುತ್ತೆ. ಈ ಗ್ಲುಕೋಗಾನ್ ಲಿವರ್ನಲ್ಲಿ ಸ್ಟೋರ್ ಆಗಿರೋ ಗ್ಲೈಕೋಜನ್ ಅನ್ನು ಗ್ಲೂಕೋಸ್ ಆಗಿ ಕನ್ವರ್ಟ್ ಮಾಡುತ್ತೆ. ಹೀಗೆ ರಕ್ತದಲ್ಲಿ ಮತ್ತೆ ಗ್ಲೂಕೋಸ್ ಲೆವೆಲ್ ಅನ್ನು ಬ್ಯಾಲೆನ್ಸ್ ಮಾಡುತ್ತೆ. ಅದೇ ರಕ್ತದಲ್ಲಿ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆದಾಗ Pancreas ಇನ್ಸುಲಿನ್ ಅನ್ನ ರಿಲೀಸ್ ಮಾಡುತ್ತೆ. ಈ ಇನ್ಸುಲಿನ್ ಅಧಿಕವಾಗಿರೋ ಗ್ಲೂಕೋಸನ್ನು ಲಿವರ್ನಲ್ಲಿ ಗ್ಲೈಕೋಜನ್ ರೂಪದಲ್ಲಿ ಸ್ಟೋರ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಈ ಮೂಲಕ ಬ್ಲಡ್ ಶುಗರ್ ಕಂಟ್ರೋಲ್ ಮಾಡುವುದೇ Liver ಪಾತ್ರ ತುಂಬ ಇಂಪಾರ್ಟೆಂಟ್ ಇದೆ. ಹಾಗೆ ವೈಟಮಿನ್ ಹಾಗೂ ಫ್ಯಾಟ್ ಸ್ಟೋರೇಜ್. ಕೊಬ್ಬಿನಲ್ಲಿ ಕರಗುವ ವೈಟಮಿನ್ಗಳಾದ ಎ, ಡಿ, ಇ ಮತ್ತು ಕೆ ಕರುಳಿನಿಂದ ಲಿವರ್ಗೆ ರೀಚ್ ಆಗ್ತವೆ. ಈ ವೈಟಮಿನ್ಗಳನ್ನು Liver ತನ್ನ ಬಳಿ ಸ್ಟೋರ್ ಮಾಡುತ್ತೆ. ಇದರ ಜೊತೆಗೆ ನಾವು ತೆಗೆದುಕೊಂಡ ಆಹಾರದಲ್ಲಿರೋ ಫ್ಯಾಟ್ ಕೂಡ ಲಿವರ್ನಲ್ಲಿ ಸ್ಟೋರ್ ಆಗಿ ಬ್ರೇಕ್ ಡೌನ್ ಆಗುತ್ತೆ. ಸ್ಟೋರ್ ಆದ ವೈಟಮಿನ್ಗಳನ್ನು ದೇಹಕ್ಕೆ ಅಗತ್ಯ ಬಿದ್ದಾಗ ರಿಲೀಸ್ ಮಾಡೋ ಕೆಲಸವನ್ನು ಮಾಡುತ್ತೆ. ಒಂದು ರೀತಿ ಸ್ಟೋರೇ ಸ್ಟೋರ್ ಮ್ಯಾನೇಜರ್ ಥರ ಕೆಲಸ ಮಾಡುತ್ತೆ, ಸ್ಟೋರ್ ಕಮ್ ಸ್ಟೋರ್ ಮ್ಯಾನೇಜರ್ ಥರ. Number five, immune system. ಮೊದಲೇ ಹೇಳಿದ ಹಾಗೆ Liver ನಮ್ಮ ದೇಹದಲ್ಲಿರೋ ಪ್ಯಾಥೋಜನ್ಗಳನ್ನು ನಾಶ ಮಾಡುತ್ತೆ. ಈ ಮೂಲಕ ದೇಹದ ಇಮ್ಯೂನ್ ಸಿಸ್ಟಮ್ನಲ್ಲೂ ರೋಲ್ ನಿಭಾಯಿಸುತ್ತೆ. Liver ಈ ಬ್ಯಾಕ್ಟೀರಿಯಾ, ವೈರಸ್ ಹಾಗೂ ಇತರ ಹಾನಿಕಾರಕ ಅಂಶಗಳನ್ನು ಪತ್ತೆ ಹಚ್ಚಿ ನಾಶ ಮಾಡುತ್ತೆ. ಇಮ್ಯೂನ್ ಸಿಸ್ಟಮ್ನಲ್ಲಿ ಕೆಲಸ ಮಾಡುವ ಟಿಶ್ಯೂಗಳು ಡ್ಯಾಮೇಜ್ ಆಗದಂತೆ ಹಾಗೂ ಹಾನಿಯಾಗಿರೋ ಟಿಶ್ಯೂಗಳು ರಿಪೇರಿ ಆಗೋಕೆ Liver ಕೆಲ ನಿರ್ದಿಷ್ಟ ಪ್ರೋಟೀನ್ಗಳನ್ನು ರಿಲೀಸ್ ಮಾಡುತ್ತೆ. ಈ ಮೂಲಕ ನಮ್ಮ ದೇಹ ರೋಗ ನಿರೋಧಕ ಶಕ್ತಿ ಸರಿಯಾಗಿ ಮೇಂಟೈನ್ ಮಾಡ್ಕೊಂಡು ಹೋಗೋ ರೀತಿಯಲ್ಲಿ Liver ಸಹಾಯ ಮಾಡುತ್ತೆ. ಇವುಗಳ ಜೊತೆಗೆ ಇನ್ನು ನೂರಾರು ಕೆಲಸಗಳನ್ನು ಮಾಡುತ್ತೆ. ನಾವು ಕೇವಲ ಪ್ರಮುಖ ಕೆಲಸಗಳನ್ನು ಮಾತ್ರ ಹೈಲೈಟ್ ಮಾಡಿ ಹೇಳಿದ್ದೀವಿ. ಇಷ್ಟೆಲ್ಲ ಇಂಪಾರ್ಟೆನ್ಸ್ ಹೊಂದಿರೋ ಲಿವರನ್ನು ಹೆಲ್ದಿಯಾಗಿ ಇಟ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಹಾಗಿದ್ರೆ Liver ಹೆಲ್ತ್ ಮೇಲೆ ಯಾವೆಲ್ಲ ಅಂಶಗಳು ಕೆಟ್ಟ ಪರಿಣಾಮ ಬೀರ್ತವೆ ಅಂತ ನೋಡೋದಾದರೆ, ಪ್ರಮುಖವಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಮದ್ಯ ಸೇವನೆ ಲಿವರನ್ನು ಚೆನ್ನಾಗಿ ಫ್ರೈ ಮಾಡುತ್ತೆ. ನಾನ್ ವೆಜ್ ಯಾವ್ದಾದ್ರು Liver ಫ್ರೈ ಆರ್ಡ್ರ್ ಮಾಡಿ ಆಲ್ಕೋಹಾಲ್ ಸೇವನೆ ಯಾರಾದರೂ ಮಾಡ್ತಾ ಇದ್ದರೆ ಗಮ್ಮತ್ತಲ್ಲಿ ಅವ್ರ ಮೈಂಡಲ್ಲಿ ಇಟ್ಕೋಬೇಕು, ನೀವು Liver ಫ್ರೈ ಆರ್ಡರ್ ಮಾಡಿದ್ದೀರಿ, ಅದರ ಜೊತೆಗೆ ನೀವು ಸೇವಿಸ್ತಿರೋ ಆಲ್ಕೋಹಾಲ್ ನಿಮ್ಮ ಲಿವರನ್ನು ಫ್ರೈ ಮಾಡ್ತಾ ಇದೆ ಅಂತ. ಮದ್ಯಪಾನ ಮಾಡೋದ್ರಿಂದ Alcoholic Liver Disease ಬರೋ ಚಾನ್ಸಸ್ ಇರುತ್ತೆ. ಆಲ್ಕೋಹಾಲ್ ಲಿವರನ್ನು ಡ್ಯಾಮೇಜ್ ಮಾಡಿ ಅದರ ಕಾರ್ಯಗಳ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ. ಆಲ್ರೆಡಿ ಹೇಳಿರೋ ಹಾಗೆ ಐನೂರಕ್ಕೂ ಅಧಿಕ ಕೆಲಸಗಳನ್ನು ಮಾಡ್ತಿರೋ ಇಂಪಾರ್ಟೆಂಟ್ ಅಂಗ ಇದು. ದೇಶಕ್ಕೆ ಹೋಮ್ ಮಿನಿಸ್ಟರ್ ಹೇಗೋ ದೇಹಕ್ಕೆ Liver. ಅದಕ್ಕೆ ಹಾನಿ ಆದರೆ ಈ ಎಲ್ಲ ಕೆಲಸಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ನಿಮ್ಮ ಬಾಡಿನೇ ಹಾಳಾಗುತ್ತೆ ಎಂಟೈರ್ Liver ಒಂದು ಹಾಳಾದರೆ. ಈ Alcoholic Liver Disease ಇದೆಯಲ್ಲ, ನಲವತ್ತರಿಂದ ಐವತ್ತು ವರ್ಷದವರಲ್ಲಿ ಜಾಸ್ತಿ ಕಂಡುಬರುತ್ತೆ. ಮಹಿಳೆಯರಿಗಿಂತ ಪುರುಷರಲ್ಲಿ ಜಾಸ್ತಿ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಅತಿಯಾದ ಮದ್ಯ ಸೇವನೆ ಲಿವರ್ನಲ್ಲಿ ಸ್ವೆಲ್ಲಿಂಗ್ ಆಗೋಕ್ಕೆ ಕಾರಣ ಆಗುತ್ತೆ. ಹಾಗೆ ಬರ್ತಾ ಬರ್ತಾ Liver ಮೇಲೆ ಸ್ಕಾರ್ಗಳು, ಗಾಯದ ಕಲೆ ಇರುತ್ತಲ್ಲ, ಆ ರೀತಿಯೆಲ್ಲ ಆಗಿ ಸಿರೋಸಿಸ್ ಹಂತವನ್ನು ತಲುಪತ್ತೆ. ಇದು Alcoholic Liver ಡಿಸೀಸ್ನ ಕಡೆ ಸ್ಟೇಜ್. ಈ ಹಂತ ಇರ್ರಿವರ್ಸಿಬಲ್, ಅಂದರೆ ಮತ್ತೆ ಸರಿ ಹೋಗೋದಿಲ್ಲ. ಬಳಿಕ Liver ಫೇಲ್ ಆಗುತ್ತೆ, ಪ್ರಾಣ ಹೋಗುತ್ತೆ. ಸೊ ನೀವು ರೆಗ್ಯುಲರ್ ಆಗಿ ಮದ್ಯಪಾನ ಮಾಡ್ತಾ ಇದ್ರೆ ವೈದ್ಯರ ಬಳಿ ಹೋಗಿ ನಿಮ್ಮ ಲಿವರ್ನ ಹೆಲ್ತನ್ನು ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಇನ್ನೂ ಏನೂ ಆಗಿಲ್ಲ ಅಂದರೆ thanks ಕಣಪ್ಪ Liver, ಇನ್ಮೇಲೆ ನಿನಗೆ ಹಾನಿ ಮಾಡಲ್ಲ, ನಿಂಗಿನ್ ಡ್ಯಾಮೇಜ್ ಮಾಡಲ್ಲ ಅಂತ ಇನ್ಮೇಲಾದರೂ ಅದರ ಕೇರ್ ಮಾಡಿ. ಇಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿ ಹೋಗಿದೆ ಆಯಿತು, ಅಥವಾ ಈ ಫ್ಯಾಟಿ ಲಿವರ್ಸ್ ಎಲ್ಲ ಬಂದುಬಿಟ್ಟಿದೆ, ಅಥವಾ ಅಲ್ಲಿ ಆಲ್ಕೋಹಾಲಿಂದ Liver ಡ್ಯಾಮೇಜ್ ಆಗಿದೆ ಅಂತ ವೈದ್ಯರು ಹೇಳಿದ್ರೆ ಅದಕ್ಕೇನು ಕ್ರಮ ತಗೋಬೇಕು, ಏನು ಚಿಕಿತ್ಸೆ ಪಡಿಬೇಕು, ಆರಂಭಿಕ ಹಂತಗಳಲ್ಲೇ ಬೇಗ ತಗೊಂಬಿಡಿ ಚಿಕಿತ್ಸೆನ. ಇನ್ನು ಈ Alcoholic Liver ಡಿಸೀಸ್ನ ಲಕ್ಷಣಗಳೇನು ಅಂತ ಕೇಳಿದ್ರೆ, ಕಿಬ್ಬೊಟ್ಟೆ ನೋವು ಬರೋದು, ಬಾಯಿ ಒಣಗ್ತಾ ಇರೋದು, ನೀರಡಿಕೆ ಜಾಸ್ತಿ ಆಗೋದು, ತಲೆ ಸುತ್ತು ಬರೋದು, ಜಾಂಡಿಸ್, ಹಸುವಾಗದಿರೋದು, ವಾಂತಿ, ಹಾಗೆ ಸ್ಕಿನ್ ಕಲರ್ ಚೇಂಜ್ ಆಗೋದು, ಈ ರೀತಿಯೆಲ್ಲ ಆಗ್ಬೋದು. ಹಾಗೆ ನಿಮ್ಮ ಅಂಗೈ ಪಾದಗಳು ಕೂಡ ಕೆಂಪಾಗ್ಬೋದು, ಮೂತ್ರದಲ್ಲಿ ರಕ್ತ ಬರ್ಬೋದು, ದವಡೆ ಹಾಗೂ ಮೂಗಿನಲ್ಲಿ ರಕ್ತಸ್ರಾವ ಆಗ್ಬೋದು, ವಾಂತಿ, ಹೀಗೆ ಅಪಾಯಕಾರಿ ಲಕ್ಷಣಗಳನ್ನು ಒಳಗೊಂಡಿರುತ್ತೆ. ಈ Alcoholic Liver Disease ಮೆದುಳು ಮತ್ತು ನರ್ವಸ್ ಸಿಸ್ಟಮ್ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಸೊ ಈ ಕಾಯಿಲೆ ಬರಬಾರ್ದು ಅಂದರೆ ಒಂದೇ ಒಂದು ಸೊಲ್ಯೂಷನ್, ನೀವು ಮದ್ಯಪಾನ ಮಾಡೋದನ್ನು ಬಿಡಬೇಕು. ಜೊತೆಗೆ ಒಳ್ಳೆ ಆರೋಗ್ಯಕರ ಡಯಟನ್ನು ಮೇಂಟೈನ್ ಮಾಡಬೇಕು. ಇನ್ನು Liver ಫೇಲ್ ಆಗೋ ಕಡೆಯ ಹಂತದಲ್ಲಿದ್ದರೆ ಮೃತಪಟ್ಟ ವ್ಯಕ್ತಿಯ ಹೆಲ್ದಿ ಲಿವರನ್ನು ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಳ್ಬೋದು. ಅಲ್ಲದೆ ಜೀವಂತ ಇರೋ ವ್ಯಕ್ತಿಯಿಂದಲೂ Liver ಪಾರ್ಟನ್ನು ದಾನವಾಗಿ ಪಡಿಬೋದು. ಅಂದಹಾಗೆ ನಮ್ಮ Liver ಮತ್ತೆ ರೀಜನ್ರೇಟ್ ಅಂದರೆ ಮತ್ತೆ ಫುಲ್ ಸೈಜ್ಗೆ ಬೆಳೆಯೋ ಸಾಮರ್ಥ್ಯವನ್ನು ಹೊಂದಿದೆ. ಹೀಗಾಗಿ ಬದುಕಿರೋ ವ್ಯಕ್ತಿಗಳಿಂದನೂ Liver ಪಾರ್ಟನ್ನು ದಾನವಾಗಿ ಪಡೆಯಲಾಗುತ್ತೆ. ಹಾಗೆ ಬಿಟ್ಟರೆ Liver ಫೇಲ್ ಆಗಿ ಪ್ರಾಣವನ್ನು ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅಮಿತಾಬ್ ಬಚ್ಚನ್ ಅವರು ಕೂಡ ಆಲ್ಮೋಸ್ಟ್ ಲಿವರನ್ನು ಕಳ್ಕೊಂಡು ಸಣ್ಣ ಪಾರ್ಟಿಂದ ಮತ್ತೆ ಅದು ವಾಪಸ್ ಗ್ರೋ ಆಗಿದ್ದು ಅಂತ ಸುಮಾರು ಸಲ ಹೇಳ್ಕೊಂಡಿರೋದನ್ನು ನೀವು ಕೂಡ ನೋಡಿರ್ಬೋದು.
ಆಲ್ಕೋಹಾಲ್ ಬಿಟ್ಟರೆ ಇತರ ನಶಾ ವಸ್ತುಗಳು ಕೂಡ Liver ಹೆಲ್ತ್ ಮೇಲೆ ನೆಗೆಟಿವ್ ಪರಿಣಾಮ ಬೀರುತ್ತವೆ. ಅತಿಯಾದ ದೇಹ ತೂಕ, ಡಿಹೈಡ್ರೇಷನ್, ರಿಫೈನ್ಡ್ ಶುಗರ್, ಈ ಸ್ವೀಟ್ ಐಟಮ್ಸ್ನ ಜಾಸ್ತಿ ಸೇವನೆ ಮಾಡೋದು, ಸಾಫ್ಟ್ ಡ್ರಿಂಕ್ಸ್ ಕುಡಿಯೋದು, ಅಥವಾ ಟೈಪ್ ಟು ಡಯಾಬಿಟಿಸ್ ಇದ್ದರೆ ಅನ್ಹೆಲ್ದಿ ಟ್ಯಾಟುಗಳನ್ನು ಹಾಕಿಸ್ಕೊಳ್ಳೋದು, ಈ ಬಾಡಿ ಪಿಯರ್ಸಿಂಗ್ ಮಾಡಿಸ್ಕೊಳ್ಳೋದು, ಇಂಥ ಅಂಶಗಳು ಕೂಡ ಲಿವರ್ನ ಹೆಲ್ತ್ ಮೇಲೆ ಪ್ರಭಾವ ಬೀರುತ್ತೆ ಅಂತ ವಿಜ್ಞಾನಿಗಳು, ಡಾಕ್ಟರ್ಸ್ ಹೇಳ್ತಾರೆ. ಆರೋಗ್ಯಯುತ ಲಿವರನ್ನು ಮೇಂಟೈನ್ ಮಾಡಬೇಕು ಅಂದರೆ ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ ಏನು ಮಾಡಿದ್ರೆ ಲಿವರ್ದು ಡ್ಯಾಮೇಜ್ ಆಗುತ್ತೆ, ಲಿವರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಾಗಿರುತ್ತೆ. ಅದನ್ನು ಮಾಡದಿದ್ರೆ ಆಯಿತು ಅಷ್ಟೇ. ಮತ್ತೆ ಹೇಳಬೇಕು ಅಂದರೆ ನಶಾ ವಸ್ತುಗಳಿಂದ ದೂರ ಇರಿ, ಮದ್ಯಪಾನ ಮಾಡಬೇಡಿ, ಎಕ್ಸಸೈಸ್ ಕಂಪಲ್ಸರಿ ಮಾಡಲೇಬೇಕು. Liver ಅಂತಲ್ಲ, ನಿಮ್ಮ ಇಡೀ ಬಾಡಿ ಆ್ಯಂಡ್ ಮೈಂಡ್ ಸೌಂಡ್ ಆಗಿರಬೇಕು ಅಥವಾ ಹೆಲ್ದಿ ಆಗಿರಬೇಕು ಅಂದರೆ ಎಕ್ಸಸೈಸ್ ಮಾಡಲೇಬೇಕು. ಹೆಲ್ದಿ ಆಹಾರ ಸೇವಿಸಿ, ಹೆಪಟೈಟಿಸ್ ಎ ಮತ್ತು ಬಿ ಲಸಿಕೆ ಹಾಕಿಸ್ಕೊಳ್ಳಿ. ಏನಾದರೂ ಪ್ರಾಬ್ಲಮ್ ಇದ್ದರೆ ವೈದ್ಯರನ್ನು ಭೇಟಿ ಮಾಡಿ ಸರಿಯಾಗಿ ಮೆಡಿಸಿನ್ ತಗೊಳ್ಳಿ. ಅತಿಯಾದ ಬಾಡಿ ವೇಟ್ ಇದ್ದರೆ ನಿಮ್ಮ ಹೈಟ್ಗೆ ತಕ್ಕ ವೇಟನ್ನು ಮೇಂಟೈನ್ ಮಾಡೋಕೆ ಎಕ್ಸಸೈಸ್, ವಾಕ್, ಡಯಟ್ ಎಲ್ಲ ಶುರು ಮಾಡಿ ವೈದ್ಯರ ಸಲಹೆ ಪಡ್ಕೊಂಡು. ಸೊ ಫ್ರೆಂಡ್ಸ್, ಇದಾಗಿತ್ತು Liver ಬಗ್ಗೆ ನಿಮಗೆ ಮಾಹಿತಿ ಕೊಡೋ ಪ್ರಯತ್ನ. ಮುಂದಿನ ದಿನಗಳಲ್ಲಿ ಮತ್ತೊಂದು ಅಂಗದ ಬಗ್ಗೆ ನಿಮಗೆ ನಾವು ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೀವಿ Nammolagin Adbhutha ಸರಣಿಯಲ್ಲಿ. ಈ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.